ಫಾಸ್ಟ್ ಮೂವ್ಮೆಂಟ್ ಅಂದರೆ ನಮ್ಮ ಟ್ರ್ಯಾಕ್ ಸ್ಟಾರಲ್ಲಿ ಮಿಸ್ಟರ್ ಪರ್ಫೆಕ್ಟ್ 531 areca nut special ಅಂತ ಇದೆ. ದೊಡ್ಡ ಗಾಡಿ ಇರೋದನ್ನ ಸೇಲ್ ಮಾಡಿ ಇದನ್ನ ತೊಗೊಂಡಿದ್ದಾರೆ. ಇವತ್ತು ಟ್ಯಾಂಕರ್ ಪರ್ಪಸ್ಗೆ ಯೂಸ್ ಮಾಡ್ತಿದ್ದಾರೆ. ಎಮ್ ಸ್ಯಾಂಡು, ಜೆಲ್ಲಿ, JCB ಈ ಪರ್ಪಸ್ಗೂ ಟ್ರೈಲರ್ ಹಾಕೊಂಡು ಯೂಸ್ ಮಾಡ್ತಾ ಇದ್ದಾರೆ.
ಹಾಂ,
ಆ್ಯಕ್ಚುಲಿ ರೋಟ್ರ್ ಬ್ಲೇಡ್ ಸೌದಿದೆ, ಸೌದಿದ್ರು ಸಹ ನಿಮಗೆ ಆಲ್ಮೋಸ್ಟು ಅರ್ಧ ಅಡಿ ನಿಮಗೆ ಡೀಪ್ ಹೋಗಿದೆ ರೋಟಾವೇಟರ್.
ಅರ್ಧ ಅಡಿ.
ಸರ್ವಿಸ್ ಬಂದು ಡೋರ್ ಸ್ಟೆಪ್ ಸರ್ವಿಸ್ ಇರುತ್ತೆ. ನೀವು ಯಾವ ಯಾವ ಜಾಗ ಕೇಳ್ತೀರೋ ಡೋರ್ ಸ್ಟೆಪ್ ಡೆಲಿವರಿನೂ ಕೊಡ್ತೀವಿ ನಾವು. ಹೋಬ್ಳಿ ಲೆವೆಲಲ್ಲಿ ನಿಮಗೆ ಸ್ಪೇಡ್ ಸಿಗುತ್ತೆ. ಮಹೇಂದ್ರ ಸ್ಪೇಡ್ಸ್ ಎಲ್ಲಿ ಸಿಗುತ್ತೆ ಅಲ್ಲೆಲ್ಲ ನಿಮಗೆ ಸ್ಪೇಡ್ ಸಿಗುತ್ತೆ. ರೈತರ ಸ್ನೇಹಿ ಗಾಡಿ, ರೈತರ ಸ್ನೇಹಿ ಗಾಡಿ, ತುಂಬ ಬೆನಿಫಿಟ್ ಇದೆ.
ರೈತರ ಸ್ನೇಹಿ, ಎಸ್ಪೆಷಲಿ ಅಡಿಕೆ ತೋಟ ಇರೋದ್ರಿಂದ ತುಂಬ ಯೂಸ್ ಆಗುತ್ತೆ. ಸರ್ ನಮಸ್ಕಾರ.
ನಮಸ್ಕಾರ.
ಟ್ರ್ಯಾಕ್ಸ್ಟಾರ್ 531 ಅಂತ TRACTER ಇದೆ.
ಓಕೆ,
ಸೊ ಇದನ್ನ ಅಡಿಕೆ ತೋಟದಲ್ಲೆಲ್ಲ ಉಳುಮೆ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಬಟ್ ಇದು ನೋಡೋಕೆ TRACTER ಸುಮಾರು ದೊಡ್ಡದಾಗೂ ಇದೆ.
ಹೌದು
ಸೊ ಪರ್ಫಾರ್ಮೆನ್ಸ್ ದೊಡ್ಡ TRACTER ಏನಿದೆಯಾ ಅದೇ ರೇಂಜ್ ಇದೆ ಅಂತ ಹೇಳ್ತಾರೆ. ಬಟ್ ಇದು ಅಡಿಕೆ ತೋಟದಲ್ಲೆಲ್ಲ ಯೂಸ್ ಮಾಡ್ಬೋದಾ ಅಂತ ಒಂದು ಕ್ವಶನು. ಸೊ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ ಸರ್ ಸ್ವಲ್ಪ.
ಸರ್, ಅಡಿಕೆ ತೋಟಕ್ಕೆ ಅಂತಲೇ ಮಿಸ್ಟರ್ ಪರ್ಫೆಕ್ಟ್ ಅಂತಲೇ ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡಿರೋದು.
Okay,
Areca nut mister perfect 531 Trackstar ಅಂತಲೇ ಇದಕ್ಕೆ ನೇಮ್ ಇಟ್ಟಿರೋದು.
ಹಾಂ,
ನೋಡೋದಕ್ಕೆ ಆನೆ ಥರ ಕಾಣುತ್ತೆ, ಬಟ್ ಸ್ಟಾರ್ಟಿಂಗ್ ಬಂದವರೆಲ್ಲ ಇದೇನು ಅಡಿಕೆ ತೋಟದಲ್ಲಿ ಟರ್ನ್ ಆಗುತ್ತಾ ಅಂತ ಕೇಳ್ತಾರೆ.
ಹೌದು, ನಿಜ.
ಬಟ್ ನಾವು ಲೈವ್ ಡೆಮೋ ಕೊಡ್ತೀವಿ, ಯಾರೇ ರೈತರು ಕೇಳಲಿ ಲೈವ್ ಡೆಮೋ ಕೊಡ್ತೀವಿ, ಅವಾಗ ಒಪ್ಕೊತಾ ಇದ್ದಾರೆ. ಬಟ್ ಅಡಿಕೆ ತೋಟಕ್ಕೆ ಏನಕ್ಕೆ ನಿಮಗೆ ಸೂಟಬಲ್ ಆಗುತ್ತೆ ಅಂದರೆ, ಫ್ರಂಟ್ ಬಂದು ನಮಗೆ ಕಟಾಕ್ಸಲ್ ಬರುತ್ತೆ.
ಓಕೆ
ಬೇರೆ ವೇರಿಯಂಟಲ್ಲಿ ಬೇರೆ ಗಾಡಿಗಳಲ್ಲಿ ಬಂದು ಸ್ಟ್ರೈಟ್ ಆಕ್ಸಲ್ ಬರುತ್ತೆ, ಇದರಲ್ಲಿ ಬೆಂಡ್ ಆಕ್ಸಲ್ ಬರುತ್ತೆ. ಮತ್ತು dual acting power steering main.
Okay
ನಿಮಗೆ ಟರ್ನಿಂಗ್ ರೇಡಿಯೇಟ್ಸು ತುಂಬ ಚೆನ್ನಾಗಿದೆ. ಇನ್ನು ಚಿಕ್ಕ ಸಾಲಲ್ಲೂ ಅಂದರೆ 7 ಅಡಿ ಸಾಲಲ್ಲೂ ಈಸಿಯಾಗಿ ಗಾಡಿ ಟರ್ನ್ ಆಗುತ್ತೆ.
ಹಾಂ
ವಿತ್ ಇಂಪ್ಲಿಮೆಂಟ್ಸ್, ವಿತೌಟ್ ಇಂಪ್ಲಿಮೆಂಟ್ಸ್ ಅಲ್ಲ, ವಿತ್ ಇಂಪ್ಲಿಮೆಂಟ್ಸೇ ಟರ್ನ್ ಆಗುತ್ತೆ. ನಿಮಗೆ ಬಂದು 3 ಸಿಲಿಂಡರ್ ಬರುತ್ತಿದೆ.
ಓಕೆ
3 ಸಿಲಿಂಡರ್ ಅಂದರೆ ಮಹೇಂದ್ರದಲ್ಲಿ ನಿಮಗೆ 275 ಗಾಡಿ ಬರುತ್ತೆ, ಸೇಮ್ ಅದೇ ಇಂಜಿನ್ ಬರುತ್ತೆ, 3 cylinder, dual acting power steering ಬರುತ್ತೆ, ಕಟ್ ಆಕ್ಸಲ್ ಬರುತ್ತೆ.
ಓಕೆ okay
ನಿಮಗೆ ಗೇರ್ ಬಾಕ್ಸ್ ಬಂದು 4+2 ಬರುತ್ತೆ, ಅಂದರೆ ಲೋ ಗೇರ್ 4 ಬರುತ್ತೆ, ಹೈ ಗೇರ್ 4 ಬರುತ್ತೆ.
ಓಕೆ
ಸೊ ಆ ಥರ ಇರುತ್ತೆ. ನಿಮಗೆ ಹೈಡ್ರಾಲಿಕ್ ಬಂದು 40 HP capacity ಬರುತ್ತೆ.
ಓಕೆ
ಗಾಡಿ ಬಂದು 31 HP ಇರ್ಬೋದು, ಹೈಡ್ರಾಲಿಕ್ ಬಂದು 40 HP capacity ಬರುತ್ತೆ. ಗೇರ್ ಬಾಕ್ಸ್ ಬಂದು 40 HP capacity ಬರುತ್ತೆ. ನಿಮಗೆ ದೊಡ್ಡ ಗಾಡಿಗೂ ಇದಕ್ಕೂ ನಿಮ್ಗೆ ಕಂಪೇರ್ ಮಾಡಬೇಕು ಅಂದರೆ ಬೆಲ್ ಹೌಸಿಂಗ್ ಇದೆಯಲ್ಲ, ಈ ಬೆಲ್ ಹೌಸಿಂಗ್ ಶಾರ್ಟ್ ಮಾಡಿದ್ದಾರೆ. ಸೊ ಲೆಂತ್ ಕಡಿಮೆ ಆಯಿತು.
ಓಕೆ
ಇನ್ನು ಅಗಲ ಬಂದು ಈ ದೊಡ್ಡ ಗಾಡಿದು ಬಂದು ಹೌಸಿಂಗ್ ಇರ್ಬೋದು, ಆಕ್ಸೆಲ್ ಇರ್ಬೋದು, ದೊಡ್ಡದು ಬರುತ್ತೆ. ಎಲ್ಲ ಶಾರ್ಟ್ ಮಾಡಿದ್ದಾರೆ ಅಂದರೆ 4.5 ಅಡಿ ಅಗಲ ಬರುತ್ತೆ. ನಿಮಗೆ ಅಗಲ ಇರ್ಬೋದು, ಬಿಡ್ತಿರ್ಬೋದು. ನಿಮಗೆ ದೊಡ್ಡ ಗಾಡಿಯಲ್ಲೇ ಕಂಪೇರ್ ಮಾಡಿಕೊಂಡ್ರೆ ಬೆಲ್ ಹೌಸಿಂಗಲ್ಲಿ ಮತ್ತು ಆಕ್ಸಲಲ್ಲಿ ನಿಮಗೆ ಡಿಫ್ರೆನ್ಸ್ ಬರುತ್ತೆ. ಇನ್ನು ನೆಕ್ಸ್ಟು ಬೆಟರ್ ತಗೊಳ್ಳೋರಿಗೆ ಏನಾಗ್ತಿದೆ, ನೆಕ್ಸ್ಟ್ ಬಂದು ನಿಮಗೆ ಬಾನೆಟ್ ಇಲ್ಲಿ ಬೋಲ್ಟ್ ಫಿಟ್ಮೆಂಟ್ ಆಗಿದೆ ಈಗ at present.
okay Okay
next ಬರೋ ನಮಗೆ ಸ್ಟಾಕಲ್ಲಿ ಇಲ್ಲಿಗೆ ಫಿಟ್ಮೆಂಟ್ ಆಗುತ್ತೆ. ಅಂದರೆ ಇರೋ ಗಾಡಿ ಲೆಂತಲ್ಲಿ ನಿಮ್ಗೆ ಇನ್ನೂ 3 ಇಂಚ್ ಗಾಡಿ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ.
ಸೊ ಅವಾಗ ಇನ್ನೂ 6.5 ಅಡಿ ದಾಯದಲ್ಲೂ ನಿಮಗೆ ಗಾಡಿ ಟರ್ನ್ ಆಗುತ್ತೆ.
ಈಗ ಎಷ್ಟೆಷ್ಟು ಅಡಿ ದಾಯ ಇದ್ದರೆ ಗಾಡಿ ಟರ್ನ್ ಆಗುತ್ತೆ? ಈಗ
ನಿಮ್ಗೆ ಈಗ ಅಟ್ ಪ್ರೆಸೆಂಟಲ್ಲಿ 7ಕ್ಕೆ 7ಲ್ಲಿ ನೀಟಾಗಿ ಸಫಿಷಿಯೆಂಟಾಗಿ ಟರ್ನ್ ಆಗುತ್ತೆ, ಸಫಿಷಿಯೆಂಟಾಗಿ ಟರ್ನ್ ಆಗುತ್ತೆ ವಿತ್ ಇಂಪ್ಲಿಮೆಂಟಲ್ಲಿ.
7 ಅಡಿ 7 ಅಡಿ ಇದ್ದರೆ ಹಾಂ ಇದು ಟ್ರಯಲ್ ಕೊಟ್ಟು ನೀವು ಗಾಡಿ ಕೊಡ್ತೀರಾ ಬೇಕಾದರೆ?
ಹೌದು, ಡೆಮೋ ಕೊಟ್ಟೆ ಗಾಡಿ ಕೊಡ್ತೀವಿ ನಾವು. ಎಲ್ಲೇ ಹೇಳಿ ಡೆಮೋ ಕೊಡ್ತೀವಿ, ಗಾಡಿ ಕೊಡ್ತೀವಿ, ಸರಿನಾ?
ಗಾಡಿ ಕೊಡ್ತೀರಾ.
ಈಗ ನೀವು ಬ್ಲೈಂಡಾಗಿ ನಾವು ಅಲ್ಲಿ ಶೋರೂಮಲ್ಲಿ ನಿಮಗೆ ಬ್ರೈನ್ ವಾಶ್ ಮಾಡಿ ನಾವು ಯಾವತ್ತೂ ಯಾರಿಗೂ ರೈತರುಗಳಿಗೆ ನಾವು ಗಾಡಿ ಕೊಟ್ಟಿಲ್ಲ. ಲೈವ್ ಡೆಮೋ ಕೊಡ್ತೀವಿ, ಸ್ಯಾಟಿಸ್ಫ್ಯಾಕ್ಷನ್ ಆಯಿತಾ, ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ ಡೆಲಿವರಿ ಕೊಡ್ತೀವಿ ವಿತ್ ಡೋರ್ ಡೆಲಿವರಿ. ಕಸ್ಟಮರ್ ಕೇಳಿದ್ರೆ ಡೋರ್ ಡೆಲಿವರಿ ಕೊಡ್ತೀವಿ, ಅಲ್ಲಿಗೆ ಡೋರ್ ಡೆಲಿವರಿ ಕೊಡ್ತೀವಿ.
ಅವ್ರು ಎಲ್ಲಿ ಲೊಕೇಶನ್ ಇರುತ್ತೆ ಅಲ್ಲಿಗೆ. ಇಂಜಿನ್ ಕೆಪಾಸಿಟಿ ಏನಿದು ಮತ್ತು diesel tank capacity?
Diesel tank capacity ಬಂದು 50 ಲೀಟ್ರ್ ಬರುತ್ತೆ, 50 litre.
50 litre,
ಇಂಜಿನ್ದು ಬಂದು ನಿಮಗೆ 39 HP engine ಇದು. ಆ್ಯಕ್ಚುಲ್ ಪಂಪಲ್ಲಿ ಕ್ಯಾಲಿಬ್ರೇಷನ್ ಮಾಡಿದ್ದಾರೆ, ನಿಮಗೆ 31 HP ತೊಗೊಂಬಂದು ನಿಲ್ಲಿಸಿದ್ದಾರೆ.
31 HP.
31 HP ಪಂಪಲ್ಲಿ calibration ಮಾಡಿ ನಿಮಗೆ 31 HP ನಿಲ್ಲಿಸಿದ್ದಾರೆ ಇಂಜಿನ್ ಕೆಪಾಸಿಟಿ ಬಂದು.
ಹಾಂ,
ದೊಡ್ಡ ಗಾಡಿ ಇಂಪ್ಲಿಮೆಂಟ್ಸ್ ಹಾಕು ಮಾಡ್ಬೋದು. ಅಂದರೆ ಈಗ 30 ಬ್ಲೇಡ್ ರೋಟ್ರು, ಅಡಿಕೆ ತೋಟಕ್ಕೆ 30 ಬ್ಲೇಡ್ ಯೂಸ್ ಮಾಡ್ಕೊಳ್ಳಿ. ಇನ್ನು ಬೈಲ್ ಪ್ರದೇಶಕ್ಕೆ ಬರ್ತೀನಿ ಅಂದರೆ 36 ಬ್ಲೇಡ್ ರೋಟ್ರ್ ಹಾಕ್ಬೋದು ಇದಕ್ಕೆ. ಬೈಲ್ ಪ್ರದೇಶ ಈಗ ಅಂದರೆ ಈಗ ಬೈಲು ಅಡಿಕೆ ತೋಟ ಬಿಟ್ಟು ನೀವು ಬೈಲಿದೆ ಒಂದು ನಿಮ್ಮದು ಸ್ವಂತದ ಒಂದು 5 ಎಕರೆ ಬೈಲಿದೆ ಅಂದರೆ ದೊಡ್ಡ ಗಾಡಿ ಇಂಪ್ಲಿಮೆಂಟ್ಸ್ ನಿಮ್ಮ ಹತ್ರ ಇತ್ತು ಇನ್ ಕೇಸ್ 36 ಬ್ಲೇಡ್ ರೋಟ್ರು ಯೂಸ್ ಮಾಡ್ಬೋದು. ದೊಡ್ಡ ಗಾಡಿದ ಬಲರಾಮ್ ನೇಗ್ಲು ಯೂಸ್ ಮಾಡ್ಬೋದು. ದೊಡ್ಡ ಗಾಡಿದು ಕಲ್ಟಿವೇಟ್ರ್, ಸ್ಪ್ರಿಂಗ್ ಕಲ್ಟಿವೇಟ್ರ್ 9 ಲೆಗ್ ಬರುತ್ತೆ, ಅದು ಯೂಸ್ ಮಾಡ್ಬೋದು ಇದಕ್ಕೆ.
ಸೊ ಇದೇನು ಅಡ್ವಾಂಟೇಜ್ ಏನಂದರೆ ನಾವು ತೋಟದಲ್ಲೂ ಹೊಡ್ಕೋಬೋದು 7 ಅಡಿ 7 7 ದಾಯ ಇಟ್ಟಾಗ.
ಹಾಂ,
ಸೊ ಅದೇ ಇದನ್ನು ದೊಡ್ಡ ಜಮೀನಲ್ಲೂ ಹೊಡ್ಕೋಬೋದು.
ಹೌದೌದೌದು, ಮಲ್ಟಿ ಅಪ್ಲಿಕೇಶನ್ ಸರ್ ಇದು ಗಾಡಿ.
2 in 1.
2 in 1 multi application, 2 in 1. ನಿಮಗೆ ದೊಡ್ಡ ಗಾಡಿ ಲೆಕ್ಕಕ್ಕೂ ಕೆಲಸ ಮಾಡ್ಕೋಬೋದು, ಚಿಕ್ಕ ಗಾಡಿ ಲೆಕ್ಕಕ್ಕೂ ಕೆಲಸ ಮಾಡ್ಕೋಬೋದು. ನೋಡೋಕೆ ದೊಡ್ಡ ಗಾಡಿ ಥರನೇ ಕಾಣುತ್ತೆ, ಬಟ್ ಚಿಕ್ಕ ಚಿಕ್ಕ ಸಾಲಲ್ಲೂ 7 ಅಡಿ ದಾಯದಲ್ಲೂ ಗಾಡಿ ಟರ್ನಿಂಗ್ ಆಗುತ್ತೆ.
ಹೌದು, 7 ಅಡಿಗೆ.
ತುಂಬ ಚೆನ್ನಾಗಿದೆ. ಫಾಸ್ಟ್ ಮೂವ್ಮೆಂಟ್ ಅಂದರೆ ನಮ್ಮ ಟ್ರ್ಯಾಕ್ ಸ್ಟಾರಲ್ಲಿ ಮಿಸ್ಟರ್ ಪರ್ಫೆಕ್ಟ್ 531 ಅರೆಕಾನಟ್ ಸ್ಪೆಷಲ್ ಅಂತ ಇದೆ.
ಹಾಂ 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 ಓಕೆ.
ತುಂಬ ಮೂವ್ಮೆಂಟ್ ಇದೆ ಗಾಡಿಗಳು, ತುಂಬ ಚೆನ್ನಾಗಿದೆ ಪರ್ಫಾರ್ಮೆನ್ಸ್.
ಸೊ ಇದೊಂದು ಟ್ರಯಲ್ ನೋಡ್ಬೋದಾ ಈಗ?
ನೋಡಿ ಸರ್.
ಸೊ ಇದು 7 7 ದಾಯ ಇದೆ ಈಗ.
ಹೌದು,
ಸೊ ಇದರಲ್ಲಿ ಈಗ ಟ್ರಯಲ್ ತೋರಿಸ್ತೀನಿ ನೀವು ಈಗ.
ಹಾಂ
MINI TRACTER ಈಗ ತುಂಬ ಅಡಿಕೆ ತೋಟಕ್ಕೆ ಅಂದರೆ ಇದಕ್ಕೆ ತುಂಬ ಚಿಕ್ಕ TRACTER ಬಂದಿದೆ.
ಹಾಂ
ಸೊ ಅದನ್ನ ಅಲ್ಲಿ ಮಾತ್ರ ಯೂಸ್ ಮಾಡ್ಬೋದು, ಬಟ್ ಇದು ಬೇರೆ ಕಡೆನೇ ಯೂಸ್ ಮಾಡ್ಬೋದು ಅಂತ ಹೇಳ್ತಿದ್ದೀರಾ.
ಹೌದು
ಸೊ ಟ್ರೈಲರ್ ಅನ್ನೋ ದೊಡ್ಡ TRACTER ಯೂಸ್ ಮಾಡ್ಬೋದಾ?
ಹೌದು ಸರ್.
ಟ್ಯಾಂಕರು, ಟ್ರೈಲರು?
ಈಗ ನಮ್ಮ ಕಸ್ಟಮರ್ ತೊಗೊಂಡಿದ್ದಾರೆ, ದೊಡ್ಡ ಗಾಡಿ ಇರೋದನ್ನ ಸೇಲ್ ಮಾಡಿ ಇದನ್ನ ತೊಗೊಂಡಿದ್ದಾರೆ. ಇವತ್ತು ಟ್ಯಾಂಕರ್ ಪರ್ಪಸ್ಗೆ ಯೂಸ್ ಮಾಡ್ತಿದ್ದಾರೆ.
ಹಾಂ
ಎಮ್ ಸ್ಯಾಂಡು, ಜೆಲ್ಲಿ, JCB ಈ ಪರ್ಪಸ್ಗೂ ಟ್ರೈಲರ್ ಹಾಕೊಂಡು ಯೂಸ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಅಂದರೆ ಇದಕ್ಕೆ ಅಂತ ಟ್ರೈಲರ್ ಮಾಡಿಸಿಲ್ಲ, ಅವ್ರ ಹತ್ರ ದೊಡ್ಡ ಗಾಡಿ ಇತ್ತು ಆ್ಯಕ್ಚುಲಿ.
ಹಾಂ
ಆ ದೊಡ್ಡ ಗಾಡಿನ ಮಾರ್ಬಿಟ್ಟು ಅದ್ರ ಇಂಪ್ಲಿಮೆಂಟ್ಸ್ ಎಲ್ಲ ಇಟ್ಕೊಂಡಿದ್ದಾರೆ ಇವತ್ತು.
ಓಕೆ ಓಕೆ.
ಈಗ ಅಡಿಕೆ ತೋಟಕ್ಕೂ ಯೂಸ್ ಮಾಡ್ತಾ ಇದ್ದಾರೆ, ಮಣ್ಣು ಗೊಬ್ಬರ ಹೊಡಿಯೋಕ್ಕೂ ಯೂಸ್ ಮಾಡ್ತಿದ್ದಾರೆ, ಟ್ಯಾಂಕರು ಯೂಸ್ ಮಾಡ್ತಾರೆ.
ಹಾಂ,
5000 ಲೀಟ್ರ್ ಟ್ಯಾಂಕರೇ ಫುಲ್ ಮಾಡುತ್ತೆ ಗಾಡಿ.
ಅದೇ ಇದಕ್ಕಿಂತ ಚಿಕ್ಕ ಗಾಡಿ ತಗೊಂಡ್ರೆ ಟ್ಯಾಂಕರು, ಟ್ರೈಲರ್ ಎಲ್ಲ ಯೂಸ್ ಮಾಡೋಕ್ಕಾಗೋದೇ ಇಲ್ಲ.
ಯೂಸ್ ಮಾಡೋಕ್ಕಾಗಲ್ಲ ಸರ್. ನಮ್ಮಲ್ಲೂ ಇದೆ 25 HP 4 wheel drive ಇದೆ, 5 to 5 ಅಂದ್ಬಿಟ್ಟು.
ಹಾಂ
ಅದು ಓನ್ಲಿ ಈಗ ಏನಾಗುತ್ತೆ, ಇಂಟರ್ ಕಲ್ಟಿವೇಷನ್ನು, ದ್ರಾಕ್ಷಿ ಅಥವಾ ದಾಳಿಂಬೆ ಅಥವಾ ಇದರಲ್ಲಿ ಏನಾರು ಮಧ್ಯ ಸಾಲಲ್ಲಿ ಏನಾರು ಯೂಸ್ ಮಾಡಿ ಸಸಿ ನೆಟ್ಟಿರ್ತೀರ ಅಂದರೆ ಅದಕ್ಕೆ ಯೂಸ್ ಆಗುತ್ತೆ.
ಹಾಂ
ಬಟ್ ಇದು ಮಲ್ಟಿ ಅಪ್ಲಿಕೇಶನ್ ವೆಹಿಕಲ್.
ಓಕೆ. ಎಷ್ಟು ಅಡಿ ಈಗ ಇದಾಗಿರುತ್ತೆ ನಿಮ್ಗೆ? ಓಕೆ,
ಡೀಪಾ ಸರ್? ಅಂದರೆ ಈಗ ರೋಟ್ರ್ ಬ್ಲೇಡ್ ಸೌದಿದೆ, ಅದು ಒಂದು ವಿಡಿಯೋ ಮಾಡಿ. ಆ್ಯಕ್ಚುಲಿ ರೋಟ್ರ್ ಬ್ಲೇಡ್ ಸೌದಿದೆ, ಸೌದಿದ್ರು ಸಹ ನಿಮಗೆ ಆಲ್ಮೋಸ್ಟು ಅರ್ಧ ಅಡಿ ನಿಮಗೆ ಡೀಪ್ ಹೋಗಿದೆ. ರೋಟಾವೇಟರ್ ಅರ್ಧ ಅಡಿ ಡೀಪ್ ಹೋಗಿದೆ, ನೋಡ್ತಾ ಇರ್ಬೋದು.
ಅರ್ಧ ಅಡಿ. ಓಕೆ. ಹಾಂ
ನೆಕ್ಸ್ಟ್ ಅದು ಒಂದು ವಿಡಿಯೋ ಮಾಡ್ಕೊಳ್ಳಿ, ಬ್ಲೇಡ್ ಎಷ್ಟು ಸೌದಿದೆ ಅನ್ನೋದು.
ಹಾಂ,
ಫುಲ್ ಬ್ಲೇಡ್ ಇತ್ತು ಇನ್ನೂ ಡೀಪ್ ಹೋಗುತ್ತೆ.
ಇನ್ನೂ ಡೀಪ್ ಆಗುತ್ತೆ.
ಅದು ಅಲ್ಲದೆ ಇದು ನೆನ್ನೆ ಬಿದ್ದಿರ್ತಕ್ಕಂಥ ಮಳೆ ಈ ಜಾಗ, ಅದರಲ್ಲೇ ಇಷ್ಟು ಡೀಪ್ ಹೋಗಿದೆ.
ಹಾಂ, ಹೌದು. ಹ್ಞೂ,
ಅಂದರೆ ಬೇರೆ ವೇರಿಯಂಟಲ್ಲಿ ಹೇಳಬೇಕು ಅಂದ್ರೆ ಇಷ್ಟು ಕೆಲಸ ಮಾಡಲ್ಲ.
ಹೌದೌದು. ಅಂದರೆ ಈಗ ಅದಕ್ಕೆ ತಕ್ಕನಂಗೆ ತಗೊಂಬಂದು ನಾವು ರೋಟ್ರಿ ಮಾಡಿದಾಗ ಇನ್ನೂ ಚೆನ್ನಾಗಿ ಉಕ್ಕೆ ಆಗುತ್ತೆ.
ಹೌದೌದೌದು. ಈ ಸೆಬ್ಬೆ ಇನ್ನೂ ಚೆನ್ನಾಗಿತ್ತು ಅಂದರೆ ಅದು ಬ್ಲೇಡ್ ಇಲ್ಲ ಅದರಲ್ಲಿ, ರೋಟ್ರಲ್ಲಿ, ಅದರಲ್ಲಿ ಇಷ್ಟು ಪರ್ಫಾರ್ಮೆನ್ಸ್ ತೋರಿಸಿದೆ.
ಹಾಂ
ಇನ್ನೂ 3 ದಿವಸ ಬಿಟ್ಟು ನೀವು ಹೊಡೀರಿ ಇದನ್ನ, ತುಂಬ ನೀಟಾಗಿ ಉಳುಮೆ ಆಗುತ್ತೆ.
ಹಾಂ, ಇದು 25 HP ಅಂತೆಲ್ಲ ಹೇಳಿದ್ರಲ್ಲ, ಅದು ರೋಟ್ರಿ ಕೆಪಾಸಿಟಿ ಎಷ್ಟು ಹಾಕ್ಬಿಡ್ಬೋದು?
ಹಾಂ ಸರ್, 20 ಬ್ಲೇಡ್, 20 ಬ್ಲೇಡ್ ಅದು ಬ್ಲೇಡ್ ಜಾಸ್ತಿ ಹಾಕೋಕ್ಕಾಗಲ್ಲ.
20 ಬ್ಲೇಡ್ ಅಂದರೆ ಬ್ಲೇಡ್ ಜಾಸ್ತಿ ಹಾಕೋಕ್ಕಾಗಲ್ಲ. ಇದರಲ್ಲಿ ಮ್ಯಾಕ್ಸಿಮಮ್ ಎಷ್ಟು ಹಾಕ್ಬೋದು?
30 ಬ್ಲೇಡ್ ಇದು, 30 ಬ್ಲೇಡ್.
30 ಬ್ಲೇಡು ಆರಾಮ್ಸೆ ಹಾಕ್ಬೋದು.
ಅದು 20 ಬರುತ್ತೆ, ಅದು 3.5 ಅಡಿ ಬಿಡ್ತು ಬರುತ್ತೆ ಗಾಡಿ.
ಹಾಂ
ರೋಟ್ರೂ 3.5 ಅಡಿ ಬರ್ತದೆ, 3 ಅಡಿ ಬರ್ತದೆ.
ಹಾಂ ಹಾಂ ಹಾಂ
ಸೊ 20 ಬ್ಲೇಡ್ ಬರುತ್ತೆ. ಸೊ ಇದು ತೊಗೊಂಡ್ರೆ ರೈತರಿಗೆ ತುಂಬ ಅಡ್ವಾಂಟೇಜ್ ಇದೆ.
ಹಾಂ,
ಅದು ಬರೀ ನಿಮಗೆ ಸ್ವಂತ ಯೂಸೇಜ್ ಇರ್ಬೋದು, ದ್ರಾಕ್ಷಿ, ದಾಳಿಂಬೆ ಅಥವಾ ಇಂಟರ್ ಕಲ್ಟಿವೇಶನ್, ಇದು ಮಧ್ಯ ಸಾಲ ಏನಾದ್ರು ಹಾಕಿರ್ತೀರಾ, ಬೇರೆ ಬೆಳೆ ಬೆಳೆದಿರ್ತೀರಾ, ಅದರಲ್ಲಿ ಯೂಸೇಜ್ ಆಗುತ್ತೆ.
ಹೌದು. ಹಾಂ
4 ಅಡಿ ದಾಯ ಏನಾದ್ರು ಬೆಳೆ ಬೆಳಿತೀರಾ, 4.5 ಅಡಿ 4 ಅಡಿ ದಾಯ ಬೆಳೆ ಬೆಳೆದ್ರೆ ಅದ್ರ ಮಧ್ಯದಲ್ಲಿ ಹೋಗುತ್ತೆ.
ಹಾಂ.
ಬಟ್ ಬಾಡಿಗೆ ಪರ್ಪಸ್ಸು ಜೊತೆಲಿ ನೀವು ನಿಮ್ಮ ಕೆಲಸ ಮಾಡಿಕೊಂಡು ನೀವು ಇದ್ರಲ್ಲಿ 4 ಕಾಸು ದುಡಿಬೇಕು ಅಂದರೆ ಇದು ನಾವು ರೆಫರ್ ಮಾಡ್ತೀವಿ ಸರ್ ರೈತರುಗಳಿಗೆ.
ಆಮೇಲೆ ಇನ್ನೊಂದೇನೆಂದರೆ ಕೆಲಸನೂ ಬೇಗ ಬೇಗ ಸಾಗುತ್ತೆ.
ಹಾಂ, ಕೆಲಸನೂ ಬೇಗ ಬೇಗ ಸರ್.
ಈಗ 30 ಬ್ಲೇಡು ಅಂತ ಹೇಳಿದಾಗ 3 ಸಾಲ ಹೋದ್ರೆ 2 ಸಾಲಿಗೆ ಹೋಗುತ್ತೆ.
ಹಾಂ, 10 ಬ್ಲೇಡ್ ಎಕ್ಸ್ಟ್ರಾ ಆಯಿತು, 10 ಬ್ಲೇಡ್ ಎಕ್ಸ್ಟ್ರಾ ಆಯಿತು, ಅಲ್ಲಿ ನಿಮಗೆ ಏರಿಯಾ ಕವರ್ ಆಗುತ್ತೆ ಮೇಯ್ನ್.
ಹಾಂ, ರೈತರು ಬೇಕು ಅಂದರೆ ಸೊ ಸರ್ವೀಸು ಮತ್ತು ಗಾಡಿ ಡೆಲಿವರಿಯಲ್ಲಿ ಯಾವ ಥರ ಕೊಡ್ತೀರಾ?
ಹಾಂ ಸರ್. ಸರ್ ಸರ್ವಿಸ್ ಬಂದು ಡೋರ್ ಸ್ಟೆಪ್ ಸರ್ವಿಸ್ ಇರುತ್ತೆ.
ಹಾಂ
ಡೆಲಿವರಿ ಇನ್ ಕೇಸ್ ನಾವು ನಿಮ್ದೆಲ್ಲ ಪೇಮೆಂಟ್ ಆಗಿರ್ಬೋದು, ಲೋನ್ ಆಗಿರ್ಬೋದು, ಎಲ್ಲ ಅಲ್ಲಿ ಅಪ್ರೂವಲ್ ಆಗ್ತಿದ್ದಾಗೇನೆ ನೀವು ಯಾವ ಜಾಗ ಕೇಳ್ತೀರೋ ಡೋರ್ ಸ್ಟೆಪ್ ಡೆಲಿವರಿನೂ ಕೊಡ್ತೀವಿ ನಾವು.
ಹಾಂ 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 ಹಾಂ, ಹೇಳಿ.
ಎಷ್ಟು ಸೌದಿದೆ ನೋಡಿ ಸರ್. ಆಫ್ ಮಾಡಿದ್ದೀರಾ? ನಿಮಿಷ ನಿಮಿಷ ಒಂದು ನಿಮಿಷ. ಬ್ಲೇಡ್ ನೋಡಿ
ಹಾಂ, ಫುಲ್ ಸೌದೋಗಿದೆ.
80% ಹೋಗಿದೆ, 80% ಬ್ಲೇಡ್ ಸೌದಿದೆ ನೋಡಿ.
ಹ್ಞೂ ಹ್ಞೂ ಹ್ಞೂ, ಹಾಂ,
ಇಲ್ಲೂ ನೋಡಿ, ಇದು ನೋಡಿ ಬೆಂಡಾಗಿದೆ, ಇದು ನೋಡಿ ಫುಲ್ ಸೌದಿದೆ, ಎಲ್ಲ ಬ್ಲೇಡು ನೋಡಿ ಎಲ್ಲ ಫುಲ್ ಸೌದಿದೆ. ಡೀಪ್ ನೋಡಿ ಎಷ್ಟು ಹೋಗಿದೆ, ಅರ್ಧ ಅಡಿ ಡೀಪ್ ಹೋಗಿದೆ ಅದರಲ್ಲಿ.
ಓಕೆ, ಹೌದು.
ನೋಡಿದ್ರಿ ಏನು ಕದ್ದು ಮುಚ್ಚಿ ನಾವು ಮಾಡ್ತಾ ಇಲ್ಲ.
ಹಾಂ
ಅದೇ ಹೊಸ ಬ್ಲೇಡ್ ಇತ್ತು, ಸೆಬ್ಬೆ ನೀಟಾಗಿತ್ತು, ನಿಮ್ಗೆ ಹೇಳ್ದೆ ಕೇಳದೆ ನಿಮಗೆ ಪರ್ಫಾರ್ಮೆನ್ಸ್ ಕೊಡುತ್ತೆ ಗಾಡಿ.
ಹಾಂ ಹಾಂ. ಈಗ ಸರ್ವೀಸು ಮತ್ತು ನಮಗೆ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳಿ.
ಸರ್ ಸರ್ವಿಸ್ ಬಂದು ನಿಮಗೆ ಡೋರ್ ಸ್ಟೆಪ್ ಸರ್ವಿಸ್ ಇರುತ್ತೆ.
ಹಾಂ
ಸ್ಪೇರ್ಸಿಗೆ ಮಾತ್ರ ಪೇಮೆಂಟ್ ಇರುತ್ತೆ, ಲೇಬರ್ ಮಾತ್ರ ತಗೊಳ್ಳಲ್ಲ.
ಹಾಂ, 6 service.
6 service, 6 service labour free ಇರುತ್ತೆ.
ಹಾಂ
ಸೊ ಸ್ಪೇರ್ ಪಾರ್ಟ್ಸ್ ಏನೇ ತೊಗೊಂಡ್ರು ಅದಕ್ಕೆ ಪೇಮೆಂಟ್ ಕೊಡಲೇಬೇಕಾಗತ್ತೆ.
ಹಾಂ ಹಾಂ
ಇನ್ನು ಡೆಲಿವರಿ ಬಗ್ಗೆ ಈಗ ನಿಮ್ದಲ್ಲೆಲ್ಲ ಪ್ರೊಸೆಸಿಂಗ್ ಎಲ್ಲ ಮುಗೀತು, ಅದೆಲ್ಲ ಮುಗಿತಿದ್ದಂಗೆ ಪೇಮೆಂಟ್ ಇರ್ಬೋದು, ಲೋನ್ ಇರ್ಬೋದು, ಎಲ್ಲ ಮುಗಿತಿದ್ದಂಗೆ ನಿಮಗೆ ಡೋರ್ ಸ್ಟೆಪ್ಪೇ ನಿಮಗೆ ಡೆಲಿವರಿ ಕೊಡ್ತೀವಿ ಗಾಡಿನ.
ಹಾಂ ಲೊಕೇಶನ್ ಎಲ್ಲಿ ಹೇಳಿದ್ರೆ ಅಲ್ಲಿ.
ಹಾಂ, ಲೊಕೇಶನ್ ಎಲ್ಲ ಹೇಳ್ತಾರೋ ಅಲ್ಲಿ.
ಆಮೇಲೆ ಈ ಮೇಯ್ನ್ ಅಂದರೆ ಈಗ ಸ್ಪೇರ್ ಯಾವ ಥರ ಇದಕ್ಕೆ ಎಲ್ಲೆಲ್ಲಿ ಸಿಗುತ್ತೆ ಮತ್ತು ದುಡ್ಡು?
ಸರ್ ಸ್ಪೇಡ್ಸು ನಿಮಗೆ ಹೋಬ್ಳಿ ಲೆವೆಲಲ್ಲಿ ನಿಮಗೆ ಸ್ಪೇಡ್ ಸಿಗುತ್ತೆ. ಮಹೇಂದ್ರ ಸ್ಪೇಡ್ಸ್ ಎಲ್ಲಿ ಸಿಗುತ್ತೆ ಅಲ್ಲೆಲ್ಲ ನಿಮಗೆ ಸ್ಪೇಡ್ ಸಿಗುತ್ತೆ
ಇದು ಚಿಕ್ಕ ಟ್ಯಾಕ್ಟ್ರಿಗೆ ಅಂದ್ರೆ ಸಪ್ರೇಟ್ ಸ್ಪೇರ್ ಇದೆಯಾ ಎಲ್ಲ?
ಸರ್. ಚಿಕ್ಕದು ದೊಡ್ಡದು ಅಂತ ಏನಿಲ್ಲ ಸರ್.
ಹಾಂ,
ಇದು 3 cylinder vehicle, Mahindra 3 cylinder vehicle ಯಾವ್ದಿರುತ್ತಲ್ಲ ಆ ಸ್ಪೇಡ್ಸ್ ಇದಕ್ಕೆಲ್ಲ ಸೂಟಬಲ್ ಆಗುತ್ತೆ.
ಸೊ ದೊಡ್ಡ ಟ್ಯಾಕ್ಟ್ರಿದು ಆಗುತ್ತೆ, ಅದಕ್ಕೆ ಅಂತ ಹುಡ್ಕೋಂಥ ಅವಶ್ಯಕತೆ
ಹಾಂ, ದೊಡ್ಡ ಟ್ರ್ಯಾಕ್ಟರ್ದು ಆಗುತ್ತೆ, ಸೂಟಬಲ್ ಆಗುತ್ತೆ. ಅದಕ್ಕೆ ಅಂತ ಚಿಕ್ಕ ಗಾಡಿದು ಅಂತ ಹುಡುಕುವಂಥ ಅವಶ್ಯಕತೆ ಇಲ್ಲ. ಬೇರೆ ಬ್ರ್ಯಾಂಡ್ಗಳಲ್ಲಿ ಇಲ್ಲ ಚಿಕ್ಕ ಗಾಡಿ, ಚಿಕ್ಕ ಗಾಡಿಗೆ ಬೇರೆ ಸ್ಪೇಡ್ಸು, ದೊಡ್ಡ ಗಾಡಿಗೆ ಬೇರೆ ಸ್ಪೇಡ್ಸು, ಮ್ಯಾಚ್ ಆಗಲ್ಲ.
ನಿಜ. ಹೌದು ಹೌದು.
ಇರಲ್ಲ, ಹಂಗಿಲ್ಲ. ದೊಡ್ಡ ಗಾಡಿಗೆ ಹಾಕೋಂಥ ಸ್ಪೇಡ್ಸ್ ಇದಕ್ಕೆ ಯೂಸೇಜ್ ಆಗುತ್ತೆ
ಹಾಂ ಹಾಂ, ಓಕೆ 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 ಸರ್. ಈಗ ನಿಮ್ಮ TRACTER ಬಗ್ಗೆ ಇನ್ಫಾರ್ಮೇಷನ್ ಬೇಕು, ನಮಗೂ TRACTER ಬೇಕು ಅಂದರೆ ರೈತರು ಯಾವ ರೀತಿ ನಿಮ್ಮ ಸಂಪರ್ಕ ಮಾಡಬೇಕು?
ಸರ್. ರೈತರು ನಮ್ಮದು ಫೋನ್ ನಂಬರ್ ಇದೆ, ಉನ್ನತಿ ಅಗ್ರಿಮಾರ್ಟ್ ಅಂತ, ನಮ್ಮದು ಬೆಂಗಳೂರು ರೂರಲ್ ಡೀಲರ್ ನಾವು, ದಾಬಾಸ್ಪೇಟೆಲ್ ಮೇನ್ ಬ್ರಾಂಚ್ ಇದೆ. ಫೋನ್ ನಂಬರ್ ತೊಗೊಳ್ಳಿ, 9164553121, 9845224949, 9164553131. ಈ ಮೂರು ನಂಬರ್ಗೆ ಯಾವುದಕ್ಕೆ ಬೇಕಾದ್ರೂ ಎನಿ ಟೈಮ್ ಕಾಲ್ ಮಾಡಿದ್ರು ನಾವು ರೆಸ್ಪಾನ್ಸ್ ಮಾಡ್ತೀವಿ.
ಓಕೆ ಓಕೆ, ಸರಿ ಸರ್. ಬೇರೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ರೈತರಿಗೆ?
ಬೇರೆ ಸರ್, ರೈತರುಗಳಿಗೆ ಈಗ ತೊಗೊಂಡ್ರೆ ತುಂಬ ಅನುಕೂಲ ಇದೆ. ನಾವು ಆ್ಯಸ್ ಎ ರೈತರ, ಬೇಸಿಕಲಿ ರೈತರೇ, ರೈತರಿಗೆ ಒಳ್ಳೆ ಪ್ರಾಡಕ್ಟ್ ಕೊಡ್ತಾ ಇದ್ದೀವಿ. ಇದು ತೊಗೊಂಡ್ರೆ ನಾವು ಅವ್ರಿಗೆ ಮಲ್ಟಿ ಅಪ್ಲಿಕೇಶನ್ ಇರುತ್ತೆ. ಈಗ ಏನೇ ಇರ್ಬೋದು, ದೊಡ್ಡ ಗಾಡಿ ಎಕ್ವಿಪ್ಮೆಂಟ್ಸ್ ಏನೇ ಇರ್ಬೋದು ಹಾಕ್ಕೊಂಡು ಯೂಸೇಜ್ ಮಾಡ್ಬೋದು, ಚಿಕ್ಕ ಗಾಡಿದು ಇಂಪ್ಲಿಮೆಂಟ್ಸ್ ಹಾಕ್ಕೊಂಡು ಯೂಸೇಜ್ ಮಾಡ್ಬೋದು. ಮಲ್ಟಿ ಅಪ್ಲಿಕೇಶನ್ ಇರೋದ್ರಿಂದ ರೈತರಿಗೆ ತುಂಬ ಅನುಕೂಲಕರ ಪ್ರಾಡಕ್ಟ್ ಇದು, ತೊಗೋಬೋದು. ರೈತರ ಸ್ನೇಹಿ ಗಾಡಿ, ರೈತರ ಸ್ನೇಹಿ ಗಾಡಿ, ತುಂಬ ಬೆನಿಫಿಟ್ ಇದೆ.
ರೈತರ ಸ್ನೇಹಿ, ಎಸ್ಪೆಷಲಿ ಅಡಿಕೆ ತೋಟ ಇರೋದ್ರಿಂದ ತುಂಬ ಯೂಸ್ ಆಗುತ್ತೆ. ಓಕೆ ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದ sir.
Thank you sir, thank you so much.
Okay.